ಈ ಸಮಾಜದಲ್ಲಿ ನೋಡುವಾಗ ವಿಭೇದಗಳು, ಭೇದಗಳಿದೆ ರೀ. ವಿಭೇದಗಳು, ನಿಮ್ಮದು ಈ ಜಾತಿ, ನಿಮ್ದು ಈ ಜಾತಿ, ನಿಮ್ದು ಈ ಕುಲ, ನಿಮ್ದು ಈ ಕುಲ ಅಂತೇಳಿ ಏನು ಮಾಡಿದಾರಂತ ನೋಡುವಾಗ ವಿಭೇದಗಳು ಟೋಟಲ್ ತಪ್ಪು ಎಂದು ಪರಮಾತ್ಮನ ಹೇಳುವಂಥ ಮಾತು. ದೇವ್ರ ಮೂಲಕ ಬಂದದ್ದಲ್ಲ ಅದು, ಮನುಷ್ಯರ ಮೂಲಕ ಬಂದಿರುವಂಥದ್ದು. ಈ ಕುಲ ಎನ್ನುವಂಥದ್ದು, ಜಾತಿ ಎನ್ನುವಂಥದ್ದು, ಮತ ಎನ್ನುವಂಥದ್ದು ಇದೆ ನೋಡಿ. ಮತ ಬೇರೆ, ಧರ್ಮ ಬೇರೆ. ಮತ್ತೆ ಮತದಲ್ಲಿ ಇರುವಂಥದ್ದು ಗುಣಗಳು ಬೇರೆ, ಧರ್ಮದಲ್ಲಿರುವಂಥದ್ದು ಗುಣಗಳು ಬೇರೆ. ಧರ್ಮ ಎನ್ನುವಂಥದ್ದು ದೇವರ ಮೂಲಕ ಬಂದಿದೆ, ಮತ ಎನ್ನುವಂಥದ್ದು ಮನುಷ್ಯರ ಮೂಲಕ ಬಂದಿದೆ. ಈ ಕುಲ ಆಗಿರ್ಬೋದು, ಈ ಜಾತಿ ಆಗಿರ್ಬೋದು, ಧರ್ಮ ಎನ್ನುವಂಥದ್ದು ಸಾಕ್ಷಾತ್ತು ಪರಮಾತ್ಮನ ಮೂಲಕ ಬಂದದ್ದು. ಅದರಲ್ಲಿ ಪರಿಶುದ್ಧತೆ ಇದೆ, ಅದರಲ್ಲಿ ನಿಷ್ಠೆ ಇದೆ, ಆ ಒಂದು ಧರ್ಮದ ಹೆಸರಿನಲ್ಲಿ ನೀತಿ ಇದೆ, ಸತ್ಯ ಇದೆ, ಕರುಣೆ, ದಯ ಎನ್ನುವಂಥದ್ದು ಅದರಲ್ಲಿದೆ. ಸರ್ವ ಮಾನವರನ್ನು ಉಂಟು ಮಾಡುವಾಗ, ಇಲ್ಲ ತಾಯಿಯ ಗರ್ಭದಲ್ಲಿ ರೂಪಿಸುವಾಗ ಮಕ್ಕಳು ಯಾವ ರೀತಿ ಇದ್ದಾರಂತ ನೋಡುವಾಗ ಸತ್ಯವಂತರನ್ನಾಗಿ ದೇವರು ಉಂಟು ಮಾಡಿದ್ದಾನಂತೆ. ಯಾಕೆ ಮನುಷ್ಯರು, ಯಾಕೆ ದೇವರಿಗೆ ಅನೇಕ ಮಂದಿ ಮಕ್ಕಳು ಬೇಕು? ಆ ಮಕ್ಕಳು ಪರಿಶುದ್ಧರಾಗಿರಬೇಕು, ಆ ಮಕ್ಕಳು ಸತ್ಕಾರ್ಯಕ್ರಮಗಳನ್ನು ಮಾಡುವವರಾಗಿರಬೇಕು. ಸತ್ಕಾರ್ಯಕ್ರಮಗಳಂದರೆ ಧರ್ಮದ ಕಾರ್ಯಕ್ರಮಗಳು, ದೇವರ ಧರ್ಮ ಕಾರ್ಯಕ್ರಮಗಳು ಮಾಡಬೇಕಂತೆ. ದೇವರ ಧರ್ಮ ಕಾರ್ಯಕ್ರಮಗಳು, ಮನುಷ್ಯರ ಮೂಲಕ ನಡೆಯುವಂಥ ಧರ್ಮ ಕಾರ್ಯಕ್ರಮಗಳು ಒಂದ್ಸರಿ ಪ್ರಪಂಚ ದೇಶದಲ್ಲಿ ಯೋಚನೆ ಮಾಡಿ, ದೇವರ ಮೂಲಕ ಧರ್ಮ ಕಾರ್ಯಕ್ರಮಗಳನ್ನು ನಡೆಯುವಂಥದ್ದು ಕೂಡ ಯೋಚನೆ ಮಾಡಿ. ದೇವರ ಮೂಲಕ ನಡೆಯುವಂಥ ಧರ್ಮ ಕಾರ್ಯಕ್ರಮಗಳು ಏನಂತ ನೋಡುವಾಗ ಸೂರ್ಯನನ್ನು ನೋಡು, ಚಂದ್ರನನ್ನು ನೋಡು, ಆಕಾಶವನ್ನು ನೋಡು, ಪ್ರಕೃತಿಯನ್ನು ನೋಡು, ನೀರನ್ನು ನೋಡು, ಗಾಳಿಯನ್ನು ನೋಡು, ಭೂಮಿಯನ್ನು ನೋಡು, ಗಿಡಗಳನ್ನು, ಮರಗಳನ್ನು, ಪಕ್ಷಿಗಳನ್ನು ಎಲ್ಲ ನೋಡಿದ್ರೆ ದೇವರ ಧರ್ಮ ಕಾಣುತ್ತೆ. ನೋಡುವಂಥ ದೃಷ್ಟಿ ಚೆನ್ನಾಗಿರ್ಬೇಕು ನಿಂದು. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು.